ನೈಂಟಿ ಒನ್ನಿಂದ ಶುರು ಮಾಡಿ ಟೆನ್ ಇಯರ್ಸ್ಗೆ ಸ್ಕ್ರಿಪ್ಟ್ ಬರೆದ್ಬಿಡ್ತೀವಿ. ಎಲ್ಲಾನು ನನ್ನ ಸುತ್ತಾನೆ ನಡೆದಂಗಿತ್ತು. ಆ ಸೀರಿಯಲನ್ನು ನಾನು ಯಾರನ್ನ ಆ್ಯಕ್ಟ್ ಮಾಡಿಸಿದ್ನೋ ಅವರೇ ಮೇನ್ ವಿಟ್ನೆಸ್ Rajeev gandhi ಕೇಸಲ್ಲಿ. ರಿವೀಲೇ ಮಾಡಲ್ಲ ಅವ್ರನ್ನ.
ರಿವೀಲೇ ಮಾಡಲ್ಲ.
ಯಾಕೆ ನಾನು ಈಗ ಹೇಳ್ತಿದ್ದೀನಿ ಅಂದರೆ, ಮೊನ್ನೆ ತೀರೋದ್ರು ಬೆಂಗಳೂರು ಸೌತ್ ಅವರೇ ಡಿ ಸಿ.
ಹಾಂ, ಕೆಂಪಯ್ಯ ಅವರು, ಕರೆಕ್ಟ್ ಕರೆಕ್ಟ್.
ಅವ್ರು ಕಂಪ್ಲೀಟ್ ವಿಷಯ ಹೊರಗಡೆ ಹೇಳ್ತಾರೆ, ಒಳಗಡೆ ಅವ್ರಿಗೆ ಗೊತ್ತಿಲ್ವಲ್ಲ. ಟೂ ತೌಸಂಡ್ ಅಷ್ಟೊತ್ತಿಗೆ ಫುಲ್ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಹ್ಞೂ
ಅಷ್ಟೊತ್ತಿಗೆ ಅಣ್ಣವ್ರು ಕಿಡ್ನಾಪ್. ಅಣ್ಣವ್ರೇನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಇಲ್ಲಿ ಒಂದು ಲಕ್ಷ ಜನ ಸಾಯ್ತಾರೆ, ನೀವು ತೀರ್ಮಾನ ಮಾಡ್ಕೊಳ್ಳಿ. ಪರ್ಫೆಕ್ಟ್ ಮೂವ್ ಮಾಡಿದ್ಯಾ, ಇಮಿಡಿಯೇಟಾಗಿ ಖರ್ಗೆ ಹತ್ರ ಮಾತಾಡೋದು. ಖರ್ಗೆ ಅವರವರು ಹೋಮ್ ಮಿನಿಸ್ಟರ್, ಅವರು ಬಬ್ಬ ಬಬ್ಬ ಅಂದ್ಬಿಡ್ತಾರೆ.
ಕೃ ಕೃಷ್ಣ.
ನಕ್ಕೀರನ್ ಗೋಪಾಲ್ ಒಂದು ಮರ್ಡರ್ ಕೇಸಲ್ಲಿದ್ದಾರೆ.
ಹ್ಞೂ
ವೀರಪ್ಪನ್ನು ಲೈವ್ ಸಾಯಿಸ್ಬೇಕಾದ್ರೆ ಅವರು ಅಣ್ಣವ್ರ ಹತ್ರ ಹೋಗೋರು, ನಿಮ್ಮಂಥ ದೇವ್ರನ್ನ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾನೆ ಈ ಪಾಪಿ ಅನ್ನೋದು. ವೀರಪ್ಪನ ಹತ್ರ ಹೋಗೋದು, ಇದಕ್ಕಿಂತ ಒಂದು ಪ್ರೈಸ್ ಕ್ಯಾಶ್ ಸಿಗಲ್ಲ, ನೀನು ಏನು ಕೇಳ್ತೀಯೋ ಸಿಗತ್ತೆ, ನೀನು ಕೋಟ್ಯಾಂತರ ರೂಪಾಯಿ ಹೋಗಿರುತ್ತೆ.
ಹೌದು.
ದುಡ್ಡನ್ನ ಬಂಡಲ್ ಆಗಿರೋದನ್ನ ಸ್ಪ್ಲಿಟ್ ಮಾಡ್ಬಿಟ್ಟಿರ್ತಾನೆ. ಅವಾಗ ಮಾಡ್ತಾ ಮಾಡ್ತಾ ಮಾಡ್ತಾನೆ ಇದ್ರ ಬಗ್ಗೆ ಆಸಕ್ತಿ ಬಂದು ಸುಮಾರು ಜನ ಭೇಟಿ ಮಾಡೋದು, ಮೆಟೀರಿಯಲ್ಸ್ ಕಲೆಕ್ಟ್ ಮಾಡೋದು ಮಾಡ್ತಾನೆ.
ಹ್ಞೂ
ವೀರಪ್ಪಂದು ಓಡ್ತಾ ಇರುತ್ತೆ ಸೈಡಲ್ಲಿ ಇಲ್ಲಿ.
ಹ್ಞೂ ಬಟ್ ಬಟ್ ನೀವು ಹೇಳ್ತಿರೋದು ನೈನ್ಟೀನ್ ನೈಂಟಿ ಒಂದು, ನೀವು ಸೈನೈಡ್ ಸಿನಿಮಾ ಮಾಡೋದು ಟೂ ತೌಸಂಡ್ ಸಿಕ್ಸ್.
ಹೌದು, ಸಿಕ್ಸು ಹಾಂ ಫೈವಲ್ಲಿ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಹಾಂ, ಫೈವಲ್ಲಿ ಶೂಟಿಂಗ್ ಶುರು.
ಬಟ್ ಸ್ಕ್ರಿಪ್ಟ್ ಬಂದು ಟೂ ತೌಸಂಡ್ಲೇ ಮುಗಿಸ್ಬಿಟ್ಟಿರ್ತೀನಿ.
ಹ್ಞೂ ಅಂದರೆ ಹಾಂ ಓಕೆ.
ಸ್ಕ್ರಿಪ್ಟು ರೆಡಿ ಆಗಿಬಿಟ್ಟಿರುತ್ತೆ. ನೈಂಟಿ ಒನ್ನಿಂದ ಶುರು ಮಾಡಿ ಟೆನ್ ಇಯರ್ಸ್ಗೆ ಸ್ಕ್ರಿಪ್ಟ್ ಬರೆದ್ಬಿಡ್ತೀವಿ.
ಹ್ಞೂ ಆ ten years research ನಿಮ್ಮದು.
Research complete. ಯಾಕೆ ಅಂದರೆ ನೈಂಟಿ ಸೆವೆನಲ್ಲಿ ಕೆಂಪಯ್ಯನವ್ರನ್ನ ಭೇಟಿ ಮಾಡ್ತೀನಿ.
ಹ್ಞೂ ಹ್ಞೂ
ನೈಂಟಿ ಸೆವೆನಲ್ಲಿ ಕೆಂಪಯ್ಯನವ್ರನ್ನ ಭೇಟಿ ಮಾಡಿದಾಗ ಕೆಂಪಯ್ಯನವರು ಇಲ್ಲಿ ಅವರೇ ಮಾಡಿದ್ದು ಇನ್ವೆಸ್ಟಿಗೇಷನ್, ಬೆಂಗಳೂರು ಇನ್ವೆಸ್ಟಿಗೇಷನ್.
ಓಕೆ.
ಅವರು ಹೊರಗಡೆದೆಲ್ಲ ಕೊಡ್ತಾರೆ. ನೈಂಟಿ ಸೆವೆನ್ನಲ್ಲಿ ನೈಂಟಿ ಒನ್ನಲ್ಲಿ ಬೆಂಗಳೂರು ಅಲ್ಲಿ ಕೊಲೆ ಮಾಡಿಬಿಟ್ಟವರು ಶಿವರಾಸನ್ ಗ್ಯಾಂಗ್ ಬೆಂಗಳೂರಿಗೆ ಬರ್ತಾರೆ.
ಹ್ಞೂ
ಅವಾಗ ನಮಗೆಲ್ಲ ಶಾಕು, ಬೆಂಗಳೂರಿಗೆ ಹೆಂಗಪ್ಪ ಬಂದ್ರು ಇವರು, ಯಾರ ಮನೇಲಿದ್ರು, ಯಾರ ಜೊತೆಲಿದ್ರು ಅಂದರೆ, ನಾನು ಫಸ್ಟ್ ಏಯ್ಟಿ ಫೈವ್ ಏಯ್ಟಿ ಸಿಕ್ಸಲ್ಲಿ ನಾನೊಂದು ರಂಗನಾಥ ಮೃದುಲಾ ಅಂತ ಹೇಳಿದ್ರೆ ಅವ್ರ ಮನೇಲಿ ಇರ್ತಾರೆ. ಅದು ನನಗೆ ಕಾಡ್ಸೋಕ್ಕೆ ಸ್ಟಾರ್ಟ್ ಆಗೋಯ್ತು.
ಸಿ ಸಿ
ಏನಂದರೆ ಎಲ್ಲಾನು ನನ್ನ ಸುತ್ತಾನೆ ನಡೆದಂಗಿತ್ತು.
ಹಾಂ ಹಾಂ
ಅದಾದ್ಮೇಲೆ ನಾನು ರಾಜ್ಕುಮಾರ್ ಸಂಘ ಅಂದ್ನಲ್ಲ, ಅಲ್ಲಿ ನಾಗು ಅಂತ ಇರ್ತಾನೆ, ಬುಷ್ನಾಗು ಸಾರಾಗೋವಿನ ಜೊತೆಲಿ ದೇವಯ್ಯ ಪಾರ್ಕ್.
ಹ್ಞೂ ಹಾಂ ಹೌದು ಹೌದು.
ಅವ್ರ ಅಣ್ಣನೇ ನರಸಿಂಹಮೂರ್ತಿ ಇನ್ಸ್ಪೆಕ್ಟರ್,
ಓಕೆ.
ಅವರೇ ಇನ್ವೆಸ್ಟಿಗೇಟ್ ಮಾಡಿರೋದು.
ಹಾಂ,
ಆಮೇಲೆ ನನ್ನ ಫ್ರೆಂಡ್ ಮಾಲಿಂಗಮ್ ಅಂತ ನಾವು ಎಲ್ಲಿ ಕುತ್ಕೊಳ್ತೀವೋ ಅವ್ರದ್ದೇ ಅಂಬಾಸಡರ್ ಕಾರ್ ತೊಗೊಂಡೋಗಿರೋದು ಪೊಲೀಸರು. ಇದು ಲಾಸ್ಟ್ ಕೊಂಡನಕುಂಟೆ ಮನೆಗೆಲ್ಲ
ಈ ಹತ್ಯೆ ಮಾಡಿದವರು.
ಅತ್ತೆ ಅತ್ತೆ ಮಾಡಿದವ್ರನ್ನ.
ಹ್ಞೂ
ಅವಾಗೆಲ್ಲ ನೈಂಟಿ ಟು ಎಲ್ಲಾನು ಪ್ರತಿ ಒಂದು ನನಗೆ. ಆಮೇಲೆ ಫಿಲ್ಮ್ ಇನ್ಸ್ಟಿಟ್ಯೂಟ್ನಲ್ಲಿ ನನ್ನ ಸೀನಿಯರು ನೈಂಟಿ ಒನ್ನಲ್ಲಿ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಒಂದು serial, one of the biggest hit serial ಅದು.
ಹ್ಞೂ
ಆ ಸೀರಿಯಲನ್ನು ನಾನು ಯಾರನ್ನ ಆ್ಯಕ್ಟ್ ಮಾಡಿಸಿದ್ನೋ ಅವರೇ ಮೇನ್ ವಿಟ್ನೆಸ್ಸು Rajeev gandhi ಕೇಸಲ್ಲಿ.
ಅಬ್ಬಬ್ಬ.
ಅವ್ರದ್ದೇ ಫಸ್ಟ್ ಕ್ಯಾಮ್ರಾನ ಶಿವರಾಸನ್ ಗ್ಯಾಂಗ್ ತೊಗೊಂಡೋಗಿ ನಂದನಮಲ್ಲಿ ಶೂಟ್ ಮಾಡಿರ್ತಾರೆ
ಹ್ಞೂ ಹ್ಞೂ Okay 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 okay
trial run. Rajeev Gandhi ಸಾಯಿಸೋ ದಿನ ಇವ್ರು ಊರಲ್ಲಿರಲ್ಲ, ಯಾರು ನಮ್ಮ ಅರುಳ್ಮಣಿ ಅನ್ನೋರು.
ಓಕೆ
ಆ ಅರುಳ್ಮಣಿಯವರು ಅದಕ್ಕೆ ಅದ್ರಲ್ಲಿ ಮಿಸ್ ಆಗಿ ಅವನು ಹೋಗಿ ಶಿವಸುಂದರಮ್ಮ ಸ್ಟುಡಿಯೋನಲ್ಲಿ ಕ್ಯಾಮ್ರಾ ತೊಗೊಂಡೋಗಿರ್ತಾನೆ.
ಹ್ಞೂ ಹ್ಞೂ ಓಕೆ.
ಅದೇನೋ ಆಗಿದ್ರೆ ಅರುಳ್ಮಣಿಯವರು ಇನ್ನೂ ನನಗೆ ವಿಷಯ ಹೇಳಿದ್ರು. ಬಟ್ ಅರುಳ್ಮಣಿ ಬಂದು ಇವಾಗಲೂ ತ್ರಿಬಲ್ ಎಕ್ಸ್ ಅಲ್ಲೇ ಇದ್ರು.
ಹ್ಞೂ
ತ್ರಿಬಲ್ ಎಕ್ಸ್ ಎಲ್ ಅಂದರೆ ಐ ವಿಟ್ನೆಸ್ಗಳು ಬರಲ್ಲ, ಬಟ್ ಗೌರ್ಮೆಂಟಲ್ಲಿ ಅವರು ಹೊರಗಡೆ ಅವ್ರನ್ನ ಡಿ ರಿವೀಲೇ ಮಾಡಲ್ಲ.
ಹ್ಞೂ ಹ್ಞೂ ಎಲ್ಲೂ ಅವ್ರನ್ನ ರಿವೀಲ್ ಮಾಡಲ್ಲ, ರಿವೀಲೇ ಮಾಡಲ್ಲ.
ಅವ್ರನ್ನ ಯಾಕೆ ನಾನು ಈಗ ಹೇಳ್ತಿದ್ದೀನಿ ಅಂದರೆ ಮೊನ್ನೆ ತೀರೋದ್ರು
ಅವ್ರು ಇಲ್ಲದೆ ಇರೋದ್ರಿಂದ ನೀವು ಅವ್ರ ಹೆಸರು ಹೇಳ್ಬೋದು.
ಹೇಳ್ಬೋದು, ಯಾಕೆಂದ್ರೆ ಆಗೋಯ್ತು ಪಾಪ ಅವ್ರದ್ದು ಕತೆ ಮುಗೀತು.
ಹ್ಞೂ
ಅವ್ರನ್ನೇ ನಾನು ಅಟಾಸಲ್ಲಿ ಎಷ್ಟು ಕ್ಲೋಸ್ ಅವ್ರು ನನ್ನ ಜೊತೆ ಅಂದರೆ Veerappan ಅಣ್ಣನ ಕ್ಯಾರೆಕ್ಟರ್ ಅವ್ರ ಕೈಲಿ ಮಾಡಿಸಿದ್ದೀನಿ. ಅವಾಗೆಲ್ಲ ನನ್ಗೆ ಹೇಳೋರು, ಅದನ್ನೆಲ್ಲ ಬರ್ಕೊಳ್ತಾನೆ ಇರ್ತಿದ್ದೆ ಎಲ್ಲ ಪ್ರತಿಯೊಂದು ಹಂಗೇನೆ ನನಗೆ ನನ್ನ ರಿಸರ್ಚ್ ಎಲ್ಲ ಹಂಗೆ ಆಗಿರೋದು.
ಹ್ಞೂ ಹ್ಞೂ
ಯಾರ್ಯಾರು ಇನ್ವಾಲ್ವ್ ಆಗಿರ್ತಾರೋ ಅವ್ರ ಹತ್ತತ್ರ ಹೋದಾಗೆಲ್ಲ ಅವ್ರವ್ರೊಂದು ವಿಷಯಗಳು ಹೇಳ್ತಾ ಇರ್ತಾರೆ, ಹೋಗ್ತಾರೆ, ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ. ನಮ್ಮ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಎಲ್ಲ ಟಚ್ಚಲ್ಲಿ ಎಲ್ಲರೂ ಇದ್ರು ಇರೋದ್ರಿಂದ ಸಾಕಷ್ಟು ಕಡೆ, ಆಮೇಲೆ ಕನ್ನಡ ಚಳುವಳಿಲಿ ಇದ್ದಿದ್ರಿಂದ ಆಮೇಲೆ ಪ್ರತಿಯೊಬ್ಬರು ಗೊತ್ತಿತ್ತು.
ಹ್ಞೂ
ಹೆಂಗೆ ಜಾಸ್ತಿ ಆಯ್ತಿದ್ದು ಅಂದರೆ, ನಾನು ನೈಂಟಿ ಸೆವೆನಲ್ಲಿ ಚಿನ್ನೇಗೌಡರು ನನ್ನನ್ನು ಕೆ ಕೆಂಪಯ್ಯನವ್ರ ಹತ್ರ ಕರ್ಕೊಂಡು ಹೋಗ್ಬಿಡೋದು.
ಓಕೆ.
ನಮ್ಮ ರಮೇಶ ತುಂಬ ಚೆನ್ನಾಗಿ ಇದು ಮಾಡ್ಕೊಂಡಿರ್ತಾನೆ, ಅವ್ನಿಗೆ ಏನೇನು ನಡೀತು ಹೇಳಿ ನೀವು ಅಂತ ಹೇಳಿ ಕೆಂಪಯ್ಯನವ್ರು ಕಂಪ್ಲೀಟ್ ನನಗೆ ಹೇಳಿರ್ತಾರೆ.
ಓಕೆ.
ಹೊರಗಡೆ ಇನ್ವೆಸ್ಟಿ ಅವಾಗ ಅವ್ರು ಡಿ ಸಿ ಪಿ ಬೆಂಗಳೂರು ಸೌತ್ ಅವರೇ ಡಿ ಸಿ ಪಿ, ಅವ್ರು ಕಂಪ್ಲೀಟ್ ವಿಷಯ ಹೊರಗಡೆ ಹೇಳ್ತಾರೆ, ಒಳಗಡೆ ಅವ್ರಿಗೆ ಗೊತ್ತಿಲ್ಲಲ್ಲ.
ಹಾಂ ಹಾಂ ಕೆಂಪಯ್ಯ ಅವ್ರು ಕರೆಕ್ಟ್ ಕರೆಕ್ಟ್. ಹ್ಞೂ
ನೈಂಟಿ ಸೆವೆನಲ್ಲಿ ಜೈಲಿಂದ ಎಂಟು ವರ್ಷ ಜೈಲು ಮುಗಿಸ್ಕೊಂಡು, ಏಳು ವರ್ಷ ಜೈಲು ಮುಗಿಸ್ಕೊಂಡ್ರೆ ಇವನು ಆಚೆ ಬರ್ತಾನೆ ರಂಗನಾಥ್.
ಹಾಂ
ರಂಗನಾಥ್ ಮೃದುಲನ್ನು ಇಟ್ಕೊಂಡು ಹೊರಗಡೆ ಒಳಗಡೆ ಏನು ನಡೀತೋ ಅದನ್ನೆಲ್ಲ ತಗೊಳ್ತೀನಿ.
ಹ್ಞೂ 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 ಹ್ಞೂ
ಆಮೇಲೆ ರಂಗನಾಥ್ ಜೊತೆಲಿ ಯಾರ್ಯಾರಿದ್ರೋ ತಮಿಳವರು ಅವರು ಇವ್ರನ್ನೆಲ್ಲ ಹೋಗಿ ಪರ್ಸ್ನಲಾಗಿ ಭೇಟಿ ಮಾಡಿ, Rajeev gandhi ಕೇಸಲ್ಲಿದ್ದವರು ಸುಶೀಂದ್ರನ್ನು ಅವರು ಇವ್ರು ಯಾರು ಆಚೆ ಬಂದಿದ್ರು ಅವರೆಲ್ಲ ಭೇಟಿ ಮಾಡಿ ಇಂಟರ್ವ್ಯೂಗಳು ತೊಗೊಳ್ತೀನಿ.
ಹ್ಞೂ
ಎಲ್ಲಾರ್ದು ಇಂಟರ್ವ್ಯೂಗಳು ತೊಗೊಂಡು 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 ಸ್ಕ್ರಿಪ್ಟ್ ಬರೆದು ಬರೆದು ಟೂ ತೌಸಂಡ್ ಅಷ್ಟೊತ್ತಿಗೆ ಫುಲ್ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ.
ಹ್ಞೂ
ಅಷ್ಟೊತ್ತಿಗೆ ಅಣ್ಣವ್ರು ಕಿಡ್ನಾಪ್ ಆಗೋದು. ಅಣ್ಣವ್ರು ಕಿಡ್ನ್ಯಾಪ್ ಆದಾಗ first person to go to the forest ನಾನು ಥರ್ಡ್ ಡೇನೇ ಹೋಗ್ತೀನಿ ನಾನು ಕಾಡಿಗೆ. ಹಾಂ, ಮೂರನೇ ದಿನ ಹೊರ್ಟೋಗ್ತೀನಿ, ನನಗೆ ಗೊತ್ತಾಗ್ಬಿಡುತ್ತೆ ಯಾರು ಮಾಡಿದ್ದಾರೆ ಅಂತ.
ನೀವು ಮೂರನೇ ದಿನ ಹ್ಞೂ ಹ್ಞೂ
ನೇರವಾಗಿ ಕೊಳತೂರು ಮಣಿಯವ್ರ ಹತ್ರ ಹೋಗ್ತೀನಿ ನಾನು. ಇದೇ ರಂಗನಾಥ್ ರಂಗನಾಥ್ ನಾನು ಹೋಗಿ ಕೊಳತೂರು ಮಣಿ ಸಣ್ಣ ಅಲ್ಲಿ Veerappan ಹಳೆ ಜೊತೆಯವ್ರು ಯಾರ್ಯಾರಿದ್ರೋ ಅವರು ಕೂಟಾಳಿ ಅಂತಾರೆ, ಅವ್ರ ಜೊತೆಲಿ ಇದ್ದವ್ರನ್ನೆಲ್ಲ ಹೋಗಿ ಭೇಟಿ ಮಾಡಿ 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 ಟ್ರ್ಯಾಕ್ ಹುಡುಕ್ಬಿಡ್ತೀನಿ, ಹೆಂಗೆ ಹೋದರೆ ಅನುಕೂಲ ಆಗುತ್ತೆ.
ಓಕೆ.
ನಾನು ಅವ್ರಿಗೆ ಹೇಳೋದೊಂದೇ, ನಾನು ಸಖತ್ ಭಯ ಬೀಳ್ಸಿದ್ದೆ ಮಾತ್ರ ಅವ್ರಿಗೆ.
ಹ್ಞೂ
ಅಣ್ಣೋರ್ಗೇನಾದ್ರು ತೊಂದರೆ ಆಯಿತು ಅಂದರೆ ಒಂದು ಹದಿನಾಲ್ಕು ಹದಿನೈದು ಲಕ್ಷ ಜನ ತಮಿಳರಿದ್ದಾರೆ ಎಲ್ಲಿ ಕರ್ನಾಟಕದಲ್ಲಿ, ಒಂದು ಲಕ್ಷ ಜನ ಸಾಯ್ತಾರೆ, ಬೇಕಾದ್ರೆ ನೋಡ್ಕೊಳ್ಳಿ ನೀವು ಅಂತ ಅಂದೆ.
ಹಾಂ
ಅಣ್ಣೋರೇನಾದರೂ ಹೆಚ್ಚು ಕಡಿಮೆ ಆಯಿತು ಅಂದರೆ ಅಲ್ಲಿ ಕಾಡಲ್ಲಿ ಇಲ್ಲಿ ಒಂದು ಲಕ್ಷ ಜನ ಸಾಯ್ತಾರೆ, ನೀವು ತೀರ್ಮಾನ ಮಾಡ್ಕೊಳ್ಳಿ. ಈ ಥರ ಭಯ ಬೀಳಿಸಿದ್ದೆ ನಾನು.
ಹ್ಞೂ ಹ್ಞೂ
ಭಯ ಬೀಳಿಸ್ಬಿಟ್ಟು ಅವ್ರಿಗೇನೂ ಆಗಬಾರ್ದು ಫಸ್ಟು ಅಂತ, ಆ ಉಜ್ಜು ಒಂದು ಪ್ರಾಮಿಸ್ ಮಾಡ್ತೀವಿ, ಏನೂ ಆಗಲ್ಲ ಅವ್ರಿಗೆ, ಹೆಂಗಾರು ಮಾಡಿ ಹಿಡಿದು ಏನೋ ಇದು ಮಾಡೋಣ, ನಾವು ಹುಡ್ಕೋಣ ಜಾಗ ಅಂತ ಅವರೆಲ್ಲ ಹೇಳಿರ್ತಾರೆ, ನಂಗೆ ಪ್ರಾಮಿಸ್ ಮಾಡಿರ್ತಾರೆ.
ಓಕೆ. ಯಾರು ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ?
ಆ ರಂಗನಾಥ್ ಮತ್ತು ಕೊಳತ್ತೂರು ಮಣಿ ಫೇಮಸ್ ಅವರೇ, ಕೊಳತ್ತೂರು ಮಣಿ ಅವ್ರ ಹತ್ರ ಒಂದು ಪ್ರಾಮಿಸ್ ತೊಗೊಂಡು ಬರ್ತೀನಿ.
ರಂಗನಾಥ್, ಕೊಳತ್ತೂರು ಮಣಿ, ಅದೇ ಗೊತ್ತಾಯ್ತು. ಹ್ಞೂ
ಬಂದು ನನಗೆ ಗೋಪ ಚಳುವಳಿ ಇದ್ನಲ್ಲ, ಆಮೇಲೆ ನಾನು ಇವರೆಲ್ಲ ಕ್ಲೋಸ್ ನನಗೆ, ಯಾರು ಬಿದ್ರಿ ಸಾಹೇಬ್ರು, ಗೋಪಾಲ್ ಹೊಸೂರು, ನಮ್ಮ ಎಮ್ ಸಿ ನಾರಾಯಣಗೌಡ ಅವರೆಲ್ಲ ಡಿ ಸಿ ಪಿಗಳು.
ಹ್ಞೂ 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 ಕರೆಕ್ಟು. ಆವಾಗ
ಅವ್ರ ಹತ್ರ ಬಂದು ಈ ವಿಷಯ ಹೇಳಿದಕ್ಕೆ ಎಲ್ಲರೂ ಶಾಕ್ ಆಗ್ಬಿಡ್ತಾರೆ. ಪರ್ಫೆಕ್ಟ್ ಮೂವ್ ಮಾಡಿದ್ಯಾ, ಇಮ್ಮಿಡಿಯೇಟಾಗಿ ಖರ್ಗೆ ಹತ್ರ ಮಾತಾಡೋದು. ಖರ್ಗೆ ಹತ್ರ ಅವ್ರು ಮಾತಾಡ್ತೀನಿ. ಖರ್ಗೆ ಅವರವರು ಹೋಮ್ ಮಿನಿಸ್ಟರ್, ಅವರು ಬಬ್ಬ ಬಬ್ಬ ಅಂದ್ಬಿಡ್ತಾರೆ.
ಕರೆಕ್ಟ್. ಕೃ ಕೃಷ್ಣ ಅವರು C M, Kharge home minister.
ಹಾಂ, Home minister ನಂಗೆ ಅವ್ರು ಭಯ ಬಬ್ಬ ಅಂದ್ಬಿಡ್ತಾರೆ.
ಹ್ಞೂ ಹಾಂ
ಅದಕ್ಕೆ ಏನು ಮಾಡ್ತಾರೆ, ಇಮ್ಮಿಡಿಯೇಟಾಗಿ ಒಳಗಡೆ ಇವರಿದ್ದಾರೆ ಕೆಂಪಯ್ಯನವ್ರು, ಅವ್ರ ಹತ್ರ ಮಾತಾಡು ಅಂದ್ಬಿಡ್ತಾರೆ. ಆಯಿತು ಅಂತೇಳಿ ನಾನು ಚಿನ್ನೇಗೌಡರ ಹತ್ರ ಹೇಳಿದಾಗ ಕೆಂಪಯ್ಯನವ್ರ ಹತ್ರ ಕರ್ಕೊಂಡು ಹೋಗ್ತಾರೆ. ಕೆಂಪ ಮನೆಯೊಳಗೆ, ಅಣ್ಣವ್ರ ಮನೆಯಲ್ಲೇ ಇದೆ, ಮನೆಯೇ ಅಣ್ಣವ್ರ ಮನೆಯಲ್ಲೇ ಕೆಂಪಯ್ಯನವರು ನನ್ನ ಕರೀತಾರೆ.
ಓಕೆ ಓಕೆ ಮನೆಯಲ್ಲೇ. ಹ್ಞೂ
ಒಳಗಡೆ ಹೋಗಿ ಏನೇನಾಯಿತು ಅಂತ ಕೇಳಿದ್ರು. ಅವಾಗೆಲ್ಲ ಹೇಳ್ತೀನಿ, ಹಿಂಗೆ ಹಿಂಗಾಯ್ತು ಅಣ್ಣ, ಹಿಂಗಾಯ್ತು ಸರ್, ಹಿಂಗಾಯ್ತು ಸರ್ ಅಂತೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಚಿನ್ನೇಗೌಡರನ್ನ ಅಣ್ಣ ಅಂತಾರೆ ಅವ್ರ ಕರೆ. ಹಿಂಗೆಲ್ಲ ಎಕ್ಸ್ಪ್ಲೈನ್ ಮಾಡಿದಾಗ ಅದಾದಮೇಲೆ ಅವ್ರಿಗೊಂದು ಸ್ವಲ್ಪ ಗೊತ್ತಾಯಿತು ಏನೋ ವಿಷಯ ಇದೆ ಅಂತ. ಗೋಪಾಲ ಹೊಸೂರ್ಗೆ ಯಾಕೆ ಗೊತ್ತಿತ್ತು ಅಂದರೆ, ಗೋಪಾಲ ಹೊಸೂರವ್ರು ಆಲ್ರೆಡಿ ಅಲ್ಲಿದ್ದು ಏಟ್ ತಿನ್ಬಿಟ್ಟು ಬಂದಿರ್ತಾರೆ.
ಹ್ಞೂ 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 ಹ್ಞೂ
ನೈಂಟಿ ತ್ರೀನಲ್ಲಿ Veerappan ಗುಂಡೊಡೆದಿರ್ತಾನೆ ಅವ್ರು.
ಹ್ಞೂ
ಅವರು ಅಲ್ಲಿ ಟ್ರೈನಾಗಿ ಬಂದಿರ್ತಾರೆ. ಯಾರ್ಯಾರು ನಾನು ಹೆಸರು ಹೇಳ್ತೀನಿ ಎಲ್ಲನೂ ಅವ್ರಿಗೆ ಗೊತ್ತಿತ್ತು ಜಾಗಗಳು.
ಓಕೆ ಓಕೆ
ಅದರಿಂದ ಅವ್ರು ನೀನು ಹೋಗಿರೋದು ಪರ್ಫೆಕ್ಟ್ ಅಂತ ಹೇಳಿ ನನ್ನ ಇಮ್ಮಿಡಿಯೇಟಾಗಿ ಕಳಿಸ್ತಾರೆ. ಖರ್ಗೆ ಭೇಟಿ ಮಾಡಿಸ್ತಾರೆ, ಇದು ಮಾಡಿ ಎಲ್ಲ ನಡೆದೋಗುತ್ತೆ ಅವ್ರು. ಅವಾಗ ಅವರು ನನ್ನ ಕರ್ಕೊಂಡು ಒಳಗಡೆ ಕೇಳಿದಾಗ, ನಾನು ನೀನು ಯಾರ ಜೊತೆ ಹೋದಾಗ ಅಂದಾಗ, ನಾನು ಹಿಂಗೆ ರಂಗನಾಥ್ನ ಹಿಡ್ಕೊಂಡು ಹೋದೆ ಅಂದಾಗ ಅವ್ರಿಗೊಂದು ಸ್ವಲ್ಪ ಇರ್ಸು ಮುರ್ಸಾಯ್ತು.
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಎಲ್ ಟಿ ಟಿ ಅವರಲ್ಲ ಇವರೆಲ್ಲ, ಇವ್ರ ಹತ್ರ ಯಾಕೆ ಹೋದ ಇವನು ಇವ್ರ ಜೊತೆಲಿ, ನಾನು ಕತೆಗೋಸ್ಕರ ಹೋದೆ, ಬಟ್ ನನಗದು ಇದು ಯೂಸ್ ಆಗ, ಇದು ಅಣ್ಣವ್ರ ಬಿಡುಗಡೆ ನಮ್ಗೆ ಇಂಪಾರ್ಟೆಂಟ್ ಈಗ ಕತೆ ಅದು ಏನೋ ಆಯಿತು, ಬಟ್ ಇವಾಗ ಅಣ್ಣವ್ರ ಬಿಡುಗಡೆನೇ ಇಂಪಾರ್ಟೆಂಟ್.
ಅಲ್ಲಿ ಅಲ್ಲಿ ಹಾಂ ಹಾಂ ನೀವು ನೀವು ಕತೆಗೆ ಅಂತ ಹೋದ್ರಿ, ಬಟ್ ಅಲ್ಲಿ
ಯಾಕಂದ್ರೆ ನಾವೆಲ್ಲ ರಾಜ್ಕುಮಾರ್ ಸಂಘದವ್ರು, ನಾವು ಅಣ್ಣವ್ರ ಅಭಿಮಾನಿಗಳು, ನಮ್ಮ ಹುಟ್ಟಿದಾಗಿಂದನೂ ಅವ್ರ ಜೊತೆನೇ ಅವ್ರು ನೋಡ್ಕೊಂಡೇ ಬೆಳೆದಿರೋದು, ಅವ್ರು ನೋಡ್ಕೊಂಡೇ ಸಿನಿಮಾ ಮಾಡ್ತಿರೋದು.
ಹೌದು ಹೌದು.
ಇಮ್ಮಿಡಿಯೇಟಾಗಿ ನಾನು ಹೇಳಿದ್ಮೇಲೆ ಸರಿ ಹೇಳ್ತೀನಿ ಇರು ಅಂತ ಅಂದರು, ನಿಂಗೆ ಹೇಳ್ತೀನಿ ಅಂತ.
ಹ್ಞೂ
ಎರಡು ದಿನ ಆದಮೇಲೆ ನಕ್ಕೀರನ್ ಗೋಪಾಲ್ ವಿಷಯ ಬಂತು.
ಓಕೆ.
ಟೆಂತ್ ಡೇಗೋ ಏನೋ ನಕ್ಕೀರನ್ ಗೋಪಾಲ್ನ ಕಳಿಸ್ಬೇಕು ಮಾಡಬೇಕು ಅಂತ.
ಹ್ಞೂ ಅವ್ರು ಅದೇ ಮುಂಚೂಣಿಗೆ ಬರುತ್ತೆ, ಅವ್ರನ್ನ ಅಲ್ಲಿ ಇದು ಮಾಡಬೇಕಾ ಅಂತ. ಹಾಂ ಹ್ಞೂ
ಅವಾಗ ನಾನು ಡ್ರಾಪ್ ಆಯ್ತು. ಆಮೇಲೆ ನಾನು ಸ್ವಲ್ಪ ಚಿಕ್ಕ ಹುಡುಗನ ಥರ ಇದ್ದೆ, just imagine twenty five years back.
ಹ್ಞೂ Okay, ಗೊತ್ತಾಯಿತು. ಆಗ ನಿಮಗೆ ಎಷ್ಟು ವರ್ಷ?
ಆವಾಗಲೇ ಒಂದು ತರ್ಟಿ, ಆವಾಗಲೇ ನನ್ನ ಹಿಂಗೆ ಅವರು ಇದು ಮಾಡ್ತಾರೆ, ತರ್ಟಿ ಪ್ಲಸ್ಸಲ್ಲಿ ಇದ್ದೆ.
ತರ್ಟಿ. ಹ್ಞೂ ಹ್ಞೂ
ಆವಾಗ ಒಂದು ಸ್ವಲ್ಪ ಇದಾಯ್ತೇನೋ ಅವ್ರಿಗೆ. ಓಕೆ ಅದೇ ದೊಡ್ಡ, ಯಾಕಂದ್ರೆ ದೊಡ್ಡ ಸೋರ್ಸು, ಅವನು ಅಷ್ಟೊಂದು ಆಲ್ರೆಡಿ ವಿಡಿಯೋ ಎಲ್ಲ ಮಾಡಿಬಿಟ್ಟಿದ್ದ ಅವನು ನಕ್ಕೀರನ್ ಗೋಪಾಲ್ ಅಂತ ಹೇಳಿ ಅದೇ ಬೆಸ್ಟ್ ಸೋರ್ಸು.
ಕರೆಕ್ಟ್. ನಾ ಕಿರಣ್ ಗೋಪಾಲ್
ಅವನು ಎಂಥ ಬುದ್ಧಿವಂತ ಅಂದರೆ, ನಕ್ಕೀರನ್ ಗೋಪಾಲ್ ಒಂದು ಮರ್ಡರ್ ಕೇಸಲ್ಲಿದ್ದಾರೆ.
ಹ್ಞೂ
ವೀರಪ್ಪನ್ನು ಲೈವ್ ಸಾಯಿಸ್ಬೇಕಾದ್ರೆ ಅವರು ಫೋಟೋಗಳು ತೆಗೆದಿದ್ದಾರೆ, ಪ್ಲಸ್ ಅದು ಅವ್ರದ್ದೇ ಮ್ಯಾಗ್ಝಿನಲ್ಲಿ ಹಾಕ್ಬಿಟ್ಟಿದ್ದಾರೆ ಫೋಟೋಗಳು.
ಹ್ಞೂ ಹ್ಞೂ
ವೀರಪ್ಪನ್ನ ಯಾರಾದರೂ ಹಿಡ್ಕೊಡಕ್ಕೆ ಹೋದರೆ ಅವ್ರನ್ನ ಇದೇ ಗತಿ ಮಾಡಿ ಸಾಯಿಸ್ತೀನಿ ಅಂತ ಹೇಳಿ ಒಂದು ಪೇಪರ್ ಮ್ಯಾಗ್ಝಿನಲ್ಲಿ ಫಸ್ಟ್ ಕ್ಲಿಕ್ಕು, ಒಂದೊಂದೇ ಕ್ಲಿಕ್ಗಳು, ಒಂದೊಂದು ಸಾಯ್ತಾ ಇದ್ದಂಗೆಲ್ಲ ಒಂದೊಂದು ಕ್ಲಿಕ್, ಅದು ಅವ್ರ ಮ್ಯಾಗ್ಝಿನಲ್ಲಿ ಬಂದಿತ್ತು ಅಂತ ಹೇಳಿ ಅವ್ರ ಮೇಲೆ ಮರ್ಡರ್ ಕೇಸ್ ಫಿಟ್ ಆಗೋಗಿತ್ತು.
ಹ್ಞೂ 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 ಹ್ಞೂ
ಕಂದವೇಲು ಮರ್ಡರ್ ಕೇಸ್ ಅವ್ರ ಮೇಲೆ ಇತ್ತು.
ಓಕೆ.
ಅವರು ಅಣ್ಣವ್ರನ್ನ ಬಿಡುಗಡೆಗೆ ನಾನು ಹೋಗ್ಬೇಕಾದ್ರೆ ನೀವು ಎರಡೂ ಗೌರ್ಮೆಂಟ್ ಈ ಮರ್ಡರ್ ಕೇಸ್ ನನ್ನ ಮೇಲೆ ತೆಗಿಬೇಕು ಅಂತ ಹೇಳಿ ತಗ್ಸ್ಕೊಂಡು ಹೋದ್ರು. ಅವ್ರು ಬ್ಯೂಟಿಫುಲ್ ಆಗಿ ಪ್ಲಾನ್ ಮಾಡ್ಕೊಂಡು ನೋಡಿ, ಅವ್ರ ಮೇಲೆ ಮರ್ಡರ್ ಕೇಸ್ ರಿಮೂವ್ ಮಾಡಿಸ್ಕೊಂಡು ಹೋದ್ರು.
ನನ್ನ ಕೇಸ್ ತೆಗೆದ್ರೆ ನಾನು ನಿಮಗೆ ಇದಕ್ಕೆ ಸಹಾಯ ಮಾಡ್ತೀನಿ,
ಸಹಾಯ ಮಾಡ್ತೀನಿ. ಆದ್ರೆ ಏ ಒಂದು ನಯಾ ಪೈಸಕ್ಕೂ ಸಹಾಯ ಮಾಡಲ್ಲ. ಏನು ಸಹಾಯ ಮಾಡಿದ್ರು? ಅಲ್ಲೋದ್ರು ಅಣ್ಣವ್ರ ಹತ್ರ ಹೋಗೋದು, ನಿಮ್ಮಂಥ ದೇವ್ರನ್ನ ಕಿಡ್ನಾಪ್ ಮಾಡ್ಬಿಟ್ಟಿದ್ದಾನೆ ಈ ಪಾಪಿ ಅನ್ನೋದು. ವೀರಪ್ಪನ ಹತ್ರ ಹೋಗೋದು, ಇದಕ್ಕಿಂತ ಒಂದು ಪ್ರೈಸ್ ಕ್ಯಾಶ್ ಸಿಗಲ್ಲ, ನೀನು ಏನು ಕೇಳ್ತೀಯೋ ಸಿಗತ್ತೆ ನಿನಗೆ ಅನ್ನೋದು ಅವ್ರ ಹತ್ರ.
ಕರೆಕ್ಟ್, Double game.
ಇಲ್ಲಿಗೆ ಬರೋದು, ಏನೂ ಆಗದಿರೋ ಥರ ನಾನು ನೋಡ್ಕೊಳ್ತೀನಿ ಮನೆಯವ್ರನ್ನ ಮತ್ತು ಗೌರ್ಮೆಂಟ್ನ. ಏನು ನೀವೇನು ಯೋಚನೆ ಮಾಡಿ, ನಾನಿದ್ದೀನಿ ನಾನಿದ್ದೀನಿ, ಅವ್ನು ಏನೇನು ಕೇಳ್ತಾನೋ ಕೊಟ್ಬಿಡೋಣ ಅಂತ ಹೇಳಿ ಇಲ್ಲೆಲ್ಲ ಮಾಡಿ ಏನೇನು ತೊಗೊಂಡೋಗ್ಬೇಕು ಅಂತ ತೊಗೊಂಡೋಗಿ ಒಳಗಡೆ ತಲುಪಿಸೋದೆಲ್ಲ ಅವರೇ ಮಾಡ್ತಾರೆ. ಐದು ಸಾರಿ ಹೋಗ್ತಾರೆ,
ಹ್ಞೂ ಹ್ಞೂ ಹ್ಞೂ
ಒಂದು ನಯಾ ಪೈಸಕ್ಕೂ ಅಣ್ಣವ್ರನ್ನ ಕರ್ಕೊಂಬರಲ್ಲ. ಐದನೇ ಸಾರಿಗೆ ನಾಗಪ್ಪ ಮಾರಡಿಗೆ ತಪ್ಪಿಸ್ಕೊಂಡು ಹೋಗೋ ದಿವಸ ಅವರು ನೈಟಲ್ಲಿ ಇರ್ತಾರೆ. ಅರವತ್ತೊಂದನೇ ದಿನ ಅದು ನೋಡಿ, ಹತ್
ನಾಗಪ್ಪ ಮಾರಡಿಗೆ ತಪ್ಪಿಸ್ಕೊಳ್ಳೋ ಟೈಮಲ್ಲಿ ನಕ್ಕೀರನ್ ಗೋಪಾಲ್ ಅಲ್ಲಿರ್ತಾನೆ.
ಎಸ್ ಸ್ಪಾಟಲ್ಲಿ ಇರ್ತಾರೆ.
ಹ್ಞೂ ಹ್ಞೂ
ಅದನ್ನು ನೀವು ನಾಗಪ್ಪ ಮಾರಡಿಗಿನ ಕರೆಕ್ಟಾಗಿ ವಿಚಾರಿಸಿದ್ರೆ ಗೊತ್ತಾಗ್ಬಿಡುತ್ತೆ ಅವತ್ತಿಂದ ಯಾರು ಅವ್ರನ್ನ ಸೇವ್ ಮಾಡಿದ್ರು. ಆ್ಯಕ್ಚುಲಿ ನಕ್ಕೀರನ್ ಗೋಪಾಲ್.
ಹ್ಞೂ
ನಕ್ಕೀರನ್ ಗೋಪಾಲ್ ಯಾಕೆ ಭಯ ಬಿದ್ದುಬಿಡ್ತಾನೆ ಅಂದರೆ, ಇವನ್ ಮರ್ಡ್ರಾದ್ರೆ, ನಾಗಪ್ಪ ಮಾರಡಿಗೆ ಮರ್ಡ್ರಾದ್ರೆ ಈ ಮರ್ಡರ್ ಕೇಸ್ ನನ್ನ ಮೇಲೆ ಬಂದ್ಬಿಡತ್ತೆ, ನಾನು ಇಲ್ಲಿದ್ದೀನಿ ಅಂತ ಹೇಳಿ ಹೆಂಗಾರು ಮಾಡಿ ಅಲ್ಲಿ ಇವನ್ನ ತಪ್ಪಿಸಕ್ಕೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದ ಮೇಲೆ ಇವನ್ನ ಕಟ್ಟಾಕ್ಬಿಡ್ತಾರೆ Veerappan.
ಹ್ಞೂ ಹ್ಞೂ ಹ್ಞೂ
ಯಾರನ್ನ? ನಾ ಇವನ್ ನಕ್ಕೀರನ್. ಅಷ್ಟೊತ್ತಿಗೆ ಆಲ್ರೆಡಿ ಒಂದಷ್ಟು ಕೋಟ್ಯಾಂತರ ರೂಪಾಯಿ ಹೋಗಿರುತ್ತೆ.
ಹೌದು.
ದುಡ್ಡನ್ನ ಬಂಡಲ್ ಆಗಿರೋದನ್ನ ಸ್ಪ್ಲಿಟ್ ಮಾಡಿಬಿಟ್ಟಿರ್ತಾನೆ.
ಹ್ಞೂ.
ಬಂಡಲ್ ಬಂಡಲ್ ಇರುತ್ತಲ್ಲ, ಅದನ್ನೆಲ್ಲ ಸ್ಪ್ಲಿಟ್ ಮಾಡಿಬಿಟ್ಟು ಅದ್ರಲ್ಲಿ ಒಂದು ಏಳು ಕೋಟಿ ಹೊಡೆದ್ಬಿಟ್ಟಿರ್ತಾರೆ. Daily ಮಾಧ್ಯಮ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ you YouTube ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. Daily ಮಾಧ್ಯಮ.